ಮಾತೆ ದುರ್ಗಾದೇವಿಯನ್ನ ಏಳನೇ ದಿನ ಕಾಳರಾತ್ರಿ ಅಂತ ಪೂಜಿಸಲಾಗುತ್ತೆ. ಹಾಗಾದ್ರೆ ಈಕೆಯ ಕಥೆ ಏನು? ಈಕೆಯ ಬಗ್ಗೆ ಒಂದಿಷ್ಟು ಮಾಹಿತಿ. ನಮಸ್ಕಾರ, ನಾನು ಸೌಜನ್ಯ ರಜತ್, ಇದು Adyanth art world. ಕಾಳರಾತ್ರಿ ದೇಹದ ಬಣ್ಣ ದಟ್ಟವಾದ ಕತ್ತಲಿನಂತೆ ಸಂಪೂರ್ಣವಾಗಿ ಕಪ್ಪಗಿದೆ. ಆಕೆ ನೋಟವಂತೂ ಭಯಾನಕವಾಗಿದೆ. ಇದು ಅವಳ ಹೆಸರಿನಲ್ಲೇ ನಮಗೆ ತಿಳಿಯುತ್ತೆ. ತಲೆ ಕೂದಲು ಕೂಡ ಚಲ್ಲಾಪಿಲ್ಲಿಯಾಗಿದೆ. ಹಾಗೆ ಕೊರಳಿನಲ್ಲಿ ವಿದ್ಯುತ್ ದೀಪದಂತೆ ಹೊಳೆಯುವ ಮಾಲೆಗಳಿವೆ. ಈಕೆ ಕರಾಳವಾದಂತಹ ಸನ್ನಿವೇಶಗಳನ್ನ ನಾಶಪಡಿಸುವ ಶಕ್ತಿಯನ್ನ ಹೊಂದಿದ್ದಾಳೆ. ಈಕೆಗೆ ಸಾವಿನಿಂದಲೂ ರಕ್ಷಿಸುವ ಶಕ್ತಿ ಇದೆ. ಈ ದೇವಿಗೆ ಮೂರು ಕಣ್ಣುಗಳಿವೆ. ಮೂರು ಕಣ್ಣುಗಳು ಬ್ರಹ್ಮಾಂಡದಂತೆ ದುಂಡಗಿವೆ. ಅವಳ ಉಸಿರಿನಿಂದ ಬೆಂಕಿ ಹೊರಬರುತ್ತಲೇ ಇರುತ್ತದೆ. ಕಾಳರಾತ್ರಿ ದೇವಿಯು ಭಯಾನಕ ರೂಪಗಳಲ್ಲಿ ಒಂದಾಗಿದೆ. ಹಾಗಾದ್ರೆ ಕಾಳರಾತ್ರಿ ಯಾರು? ಅವಳ ಬಗ್ಗೆ ಒಂದಿಷ್ಟು ಮಾಹಿತಿ. ಕಾಳರಾತ್ರಿ ದುರ್ಗಾದೇವಿಯ ಅವತಾರವಾಗಿದ್ದಾಳೆ. ಈಕೆ ಶನಿಯನ್ನ ಆಳುತ್ತಾಳೆ. ದಂತಕಥೆಗಳ ಪ್ರಕಾರ ಮಾತೆ ಕಾಳರಾತ್ರಿಯು ಚಂಡ, ಮುಂಡ ಮತ್ತು ರಕ್ತಬೀಜ ಎಂಬ ರಾಕ್ಷಸರನ್ನ ಸೋಲಿಸಿದ್ದಳು. ಶುಂಭ ಮತ್ತು ನಿಶುಂಭ ಎಂಬ ರಾಕ್ಷಸರು ಚಂಡ, ಮುಂಡ ಮತ್ತು ರಕ್ತಬೀಜ ಎಂಬ ರಾಕ್ಷಸರ ಸಹಾಯದಿಂದ ದೇವತೆಗಳನ್ನ ಸೋಲಿಸಿದ್ದರು ಮತ್ತು ಮೂರು ಲೋಕಗಳನ್ನು ಆಳಲು ಆರಂಭಿಸಿದರು. ಇದನ್ನ ಕಂಡಂತಹ ಇಂದ್ರ ಮತ್ತು ಇತರೆ ದೇವತೆಗಳು ಪಾರ್ವತೀ ದೇವಿಯನ್ನ ಪ್ರಾರ್ಥಿಸಿದರು. ಆಗ ಪಾರ್ವತೀ ದೇವಿ ಚಂಡಿ ದೇವತೆಯಾಗಿ ಬದಲಾಗ್ತಾಳೆ. ಅದ್ಯಾಕೋ ಗೊತ್ತಿಲ್ಲ, ಚಂಡ, ಮುಂಡ ಮತ್ತು ರಕ್ತಬೀಜನನ್ನ ಕೊಲ್ಲೋಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಮಾತೆ ಚಂಡಿಯು ತನ್ನ ಹಣೆಯಿಂದ ಮಾತೆ ಕಾಳರಾತ್ರಿಯನ್ನ ರಚಿಸ್ತಾಳೆ. ಕಾಳರಾತ್ರಿಯು ಚಂಡ ಮತ್ತು ಮುಂಡನನ್ನ ಕೊಂದಳು. ಆದ್ರೆ ರಕ್ತಬೀಜನನ್ನು ಕೊಲ್ಲೋಕೆ ಸ್ವಲ್ಪ ಕಷ್ಟವಾಯಿತು. ನೆಲದ ಮೇಲೆ ಬೀಳುವ ತನ್ನ ರಕ್ತದ ಪ್ರತಿ ಹನಿಯು ಮತ್ತೊಂದು ರಕ್ತಬೀಜನನ್ನ ಸೃಷ್ಟಿ ಮಾಡ್ತಿತ್ತು. ಯಾಕಂದ್ರೆ ರಕ್ತಬೀಜಾಸುರ ಬ್ರಹ್ಮನಿಂದ ವರ ಪಡೆದಿದ್ದನು. ಇದರಿಂದ ಹಿಂಜರಿಯದ ಕಾಳರಾತ್ರಿಯು ರಕ್ತದ ಪ್ರತಿ ಹನಿಗಳನ್ನು ಕುಡಿಯಲು ಆರಂಭಿಸಿದಳು ಮತ್ತು ಅಂತಿಮವಾಗಿ ಅವನನ್ನು ಕೊಲ್ಲಲು ಸಾಧ್ಯವಾಯಿತು ಎಂಬುದು ಈ ಕಥೆಯಲ್ಲಿ ತಿಳಿದು ಬರುತ್ತೆ. ಇದು ಕಾಳರಾತ್ರಿಯ ಕತೆ. ಆದ್ರೆ ಕಾಳರಾತ್ರಿ ತನ್ನ ಭಕ್ತರಿಗೆ ಎಲ್ಲ ದುಷ್ಟಶಕ್ತಿಗಳಿಂದ ರಕ್ಷಿಸ್ತಾಳೆ ಅಂತ ನಂಬಲಾಗುತ್ತೆ. ಈಕೆಯ ಮಂಗಳಕರ ಶಕ್ತಿಯಿಂದಾಗಿ ಕಾಳರಾತ್ರಿಯನ್ನ ಶುಭಂಕರಿ ದೇವಿ ಅಂತ ಕರೆಯಲಾಗುತ್ತೆ. ಈಕೆಯನ್ನ ಪೂಜಿಸೋದ್ರಿಂದ ಗ್ರಹಗಳ ದೋಷ ದೂರವಾಗುತ್ತೆ, ಸಂತೋಷದ ಜೀವನ ನಿಮ್ಮದಾಗುತ್ತೆ. ಇದು ಕಾಳರಾತ್ರಿಯ ಕಥೆಯಾಗಿತ್ತು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ನಂಬಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಕೂಡ ತಿಳಿಸಿ. ಧನ್ಯವಾದಗಳು.